ಹಲೋ, ಹಾಯ್, I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಎಲ್ಲರಿಗೂ ಹ್ಯಾಪಿ ಶಿವರಾತ್ರಿ. ಸೊ ಇದು ಶಿವರಾತ್ರಿ ಹಬ್ಬದ ಬ್ಲಾಗು. ನಮ್ಮನೇಲಿ ಮಾರ್ನಿಂಗ್ ಒಂದು 5 ಓ ಕ್ಲಾಕ್ಗೆ ನಾವು ಎದ್ಬಿಟ್ಟಿದ್ವಿ. ಎದ್ಬಿಟ್ಟು ಫಸ್ಟ್ ಎದ್ದ ತಕ್ಷಣ ಸ್ನಾನ ಎಲ್ಲ ಮಾಡಿಕೊಂಡು ಬಂದೆ. ನಮ್ಮ ಹಸ್ಬೆಂಡು ಸ್ನಾನ ಮಾಡ್ಕೊಂಡು ಬಂದು ತೋರಣ ಎಲ್ಲ ರೆಡಿ ಮಾಡಿ ಕಟ್ತಾಯಿದ್ರು. ನಾನು ಫಸ್ಟು ಬೇಳೆ ಹಾಕ್ಬಿಟ್ಟೆ. ಬೇಳೆ ಹಾಕ್ಬಿಟ್ಟು ಕುಕ್ಕರಲ್ಲಿ ಬೇಯಿಸ್ತಾಯಿದ್ದೆ. ಸೊ ಎಲ್ಲರೂ ಹೇಳ್ತಾರೆ ಕುಕ್ಕರಲ್ಲಿ ಬೇಯಿಸ್ಬಿಟ್ರೆ ಅದು ಏನಂತಾರೆ ಬಿಸಿ ಇರಲ್ಲ, ಬೇಯಲ್ಲ ಕ್ಲೀನಲ್ಲಿ ಅಂತ, ಸ್ಮ್ಯಾಶ್ ಆಗಿಬಿಡುತ್ತೆ ಅಂತ. ನನಗೇನು ಹಂಗಿಲ್ಲ, ಒಂದೆರಡು ವಿಸಿಲ್ ಹಾಕ್ಸ್ಕೊಂಡು ತೆಗೆದೆ, ಚೆನ್ನಾಗೇ ಇತ್ತು. ಸೊ ಅದಾದಮೇಲೆ ನಾನು ಕಂಕಣ ರೆಡಿ ಮಾಡಿ ಇಟ್ಬಿಟ್ಟು, ಹೂರ್ಣ ರೆಡಿ ಆಗೋದ್ರೊಳಗಡೆ ಕಂಕಣ ರೆಡಿ ಮಾಡಿಟ್ಟೆ. ಸೊ ಅದಕ್ಕೆ ನಾನು 1.5 ಗ್ಲಾಸಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೆ, ಒಂದು ಅರ್ಧ ಗ್ಲಾಸಷ್ಟು ರವೆ ತೊಗೊಂಡಿದ್ದೆ, ಚಿರೋಟಿ ರವೆ. ಸೊ ಅದನ್ನು ಕಲಸ್ಬಿಟ್ಟು ಸ್ವಲ್ಪ ಅರಿಶಿನ ಹಾಕಿ, ಸ್ವಲ್ಪ ಸಾಲ್ಟ್ ಹಾಕಿ ಟೇಸ್ಟಿಗೆ ಕಲಸ್ಬಿಟ್ಟು ಅದನ್ನು 1 ಅವರ್, 1.5 ಅವರು ಬಿಸಿ ಇದಕ್ಕೆ ಇಟ್ಬಿಟ್ಟಿದ್ದೆ, ಅದು ನೆನ್ಕೊಳ್ಳಿ ಚೆನ್ನಾಗಿ ಅಂತ. ಸೊ ಅದಾದಮೇಲೆ ನಾನು ಈ ಕಡೆ ಸಾಂಬಾರು ಮಾಡಿಬಿಡೋಣ ಅಂತೇಳ್ಬಿಟ್ಟು, ನಮ್ಮ ಕಡೆ ಒಬ್ಬಿಟ್ಟಿನ ಸಾಂಬಾರು ಮಾಡ್ತೀವಿ. ಸೊ ಎಷ್ಟು ಜನಕ್ಕೆ ಗೊತ್ತಿರುತ್ತೆ ನಂಗೆ ಗೊತ್ತಿಲ್ಲ. ಸೊ ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ನಾನು ಏನಂತಾರೆ ಥಿಂಗ್ಸ್ನೆಲ್ಲ ತೊಗೊಂಡು ನಾನು ಒಬ್ಬಿಟ್ಟಿನ ಸಾರು ಮಾಡ್ತಾಯಿದ್ದೀನಿ. ನಮ್ಮ ಕಡೆಗೆ ಜಾಸ್ತಿ ಈ ಥರ ಫ್ರೈ ಮಾಡಿಕೊಂಡು ಆಮೇಲೆ ಮಿಕ್ಸಿಗೆ ಹಾಕೋದು ರೂಢಿಯಲ್ಲಿರುತ್ತೆ. ಕೆಲವೊಂದು ಕಡೆ ಹಂಗೆ ಹಸಿದೆ ಎಲ್ಲ ಟೊಮೊಟೊ ಮತ್ತು ಏನು ಹೇಳ್ತಾರೆ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಅದನ್ನೆಲ್ಲದನ್ನು ಅವಾಗೇ ಹಸಿದೆ ಹಾಕ್ಬಿಡ್ತಾರೆ. ನಾವು ಆ ಥರ ಹಾಕಲ್ಲ, ಎಲ್ಲದನ್ನು ಫ್ರೈ ಮಾಡಿಕೊಂಡು ಕೊಬ್ಬರಿ ಎಲ್ಲ ಹಾಕ್ತೀವಿ. ಸೊ ಅದಾಗಿ ಮಿಕ್ಸಿಗೆ ಹಾಕ್ತು, ಅದನ್ನು ಸೈಡಲ್ಲಿ ಎತ್ತಿಟ್ಬಿಟ್ಟೆ. ಸೊ ಇದು ನೋಡಿ ಹೂರ್ಣಾಗಿ ನಾನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಸೊ ಬೇಳೆ ಚೆನ್ನಾಗಿ ಬೆಂದಿದೆ, ಯಾವುದು ಸ್ಮ್ಯಾಶ್ ಅಂತ ಏನೂ ಆಗಿಲ್ಲ, ಚೆನ್ನಾಗಿ ಬೆಂದಿತ್ತು. ಸೊ ಇದಾದಮೇಲೆ ನಾನು ಸಾಂಬಾರಿಗೆ ಒಗ್ಗರಣೆ ಹಾಕೋಣ ಅಂತ ನಾವೇನು ಹೂರ್ಣ ಎಲ್ಲ ಕಲಸಿಟ್ಟಿರ್ತೀವಿ ಅದನ್ನೇ ತೊಗೊಂಡಿದ್ದೆ. ಯಾಕಂತಂದರೆ ನಾವು ಒಬ್ಬಿಟ್ಟಿನ ಸಾರು ಮಾಡ್ಬೇಕಾದ್ರೆ ಸ್ವಲ್ಪ ಸ್ವೀಟ್ ಬರಬೇಕಲ್ವ, ಸೊ ಹಂಗಾಗಿ ನಾನು ಹೂರ್ಣ ರೆಡಿ ಮಾಡಿದ್ದೆ ಬಾಣಲಿನೇ ತೊಗೊಂಡೆ. ತೊಗೊಂಡು ಅದಕ್ಕೆ ಎಣ್ಣೆ, ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಹಿಂಗು ಸ್ವಲ್ಪ ಅದನ್ನು ಒಗ್ಗರಣೆ ಕೊಟ್ಟು ನಾನೇನು ಮಿಕ್ಸಿಗೆ ಹಾಕ್ಕೊಂಡಿದ್ನ ಅದನ್ನು ಮಿಕ್ಸಿಗೆ ಹಾಕಿರೋದನ್ನು ಹಾಕಿದೆ ಅದರೊಳಗಡೆ. ಸೊ ಸಾಂಬಾರು ಈ ಕಡೆ ಕುದೀತಾಯಿತ್ತು. ಸೊ ಅಷ್ಟೊತ್ತಿಗೆ ಇದು ನೋಡಿದ್ರೆ ಕಂಕಣ ರೆಡಿಯಾಗಿತ್ತು. ಸೊ ಅದನ್ನು ಇನ್ನೊಂದು ಸತಿ ಈ ಥರ ಎಲ್ಲ ನಾನು ಸ್ಮೂತ್ ಮಾಡಿಕೊಂಡೆ. ನೋಡಿ, ಸ್ಮೂತ್ ಮಾಡ್ಬೇಕಾದ್ರೆ ಎಷ್ಟು ಆಯಿಲ್ ಹಾಕಿದ್ದೆ ಫಸ್ಟು ಹಾಕಿಡ್ಬೇಕಾದ್ರೆ, ಇವಾಗೆಲ್ಲ ಆಯಿಲೆಲ್ಲ ಎಳ್ಕೊಂಡ್ಬಿಟ್ಟಿದೆ, ಆಯಿಲೇ ಇರಲಿಲ್ಲ. ಬಟ್ ಅದು ಚೆನ್ನಾಗಿ ಸಾಫ್ಟಾಗಿತ್ತು. ಇಷ್ಟು ಅದಕ್ಕೆ ಬಂದರೆ ಏನು ಹೇಳ್ತಾರೆ ಒಬ್ಬಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಈ ಥರ ಕಣ್ಕ ರೆಡಿ ಮಾಡಿಕೊಂಡೆ. ಆಮೇಲೆ ಈ ಥರ ಒಬ್ಬಿಟ್ಟು ಮಾಡಿದೆ ನೋಡಿ. ಇದು ಬಂದು ಕೆಳಗಡೆ ಇರೋದು ನಾನು ಮೀಶೋದಲ್ಲಿ ತೊಗೊಂಡಿದ್ದಿದ್ದು. ಸೊ ಮೀಶೋದಲ್ಲಿ ತೊಗೊಂಡಿದ್ದು, ಇದರಲ್ಲಿ ಏನೂ ಅಂಟೋದೇ ಇಲ್ಲ, ಈಸಿಯಾಗಿ ಕವರ್ ಬೇಕನ್ನೋ ಅವಶ್ಯಕತೆ ಇಲ್ಲ. ಸೊ ಈ ಥರ ತಟ್ಬಿಟ್ಟು ಹಾಕ್ಬೋದು. ನನಗೇನೋ ಚಪಾತಿ ಮಣೆಯಲ್ಲಿ ಮಾಡೋದು, ಕವರಲ್ಲಿ ಈ ಥರ ಈ ಥರ ಎಲ್ಲ ಮಾಡೋದು ನನಗೇನೋ ಇಷ್ಟ ಆಗಲ್ಲ. ಈ ಥರ ನನ್ನ ಕೈಯಾರೆ ನಾನೇ ತಟ್ಟಿ ನಿಧಾನಕ್ಕೆ ಶೇಪ್ ಮಾಡಿ ಎಷ್ಟು ಅಗಲ ಬೇಕು ಅಷ್ಟು ಅಗಲ ಮಾಡಿಕೊಂಡು ಮಾಡೋದು ನಂಗೆ ತುಂಬ ಇಷ್ಟ. ಒಬ್ಬಿಟ್ಟು ಮಾಡೋದಂದರೆ ನಂಗೆ ತುಂಬ ತುಂಬಾ ಇಷ್ಟ ಟೈಮ್ ಸ್ಪೆಂಡ್ ಮಾಡೋಕ್ಕೆ. ಹಂಗಾಗಿ ನಾನು ಒಬ್ಬಿಟ್ಟು ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿದ್ದು ಒಬ್ಬಿಟ್ಟು ಎಲ್ಲದೂ. ಸೊ ನಮ್ಮ ಮನೆಯಲ್ಲಿ ಸ್ವೀಟು ಎಲ್ಲ ಕರೆಕ್ಟಾಗಿ ಹಾಕಿದ್ದೆ. 2 ಗ್ಲಾಸು ನಾನು ಏನು ಹೇಳ್ತಾರೆ ಬೇಳೆಗೆ 1.5 ಗ್ಲಾಸ್ ಹಾಕಿದ್ದೆ. ನಾನು ಟೆಂಪಲ್ ಹೋಗಿದ್ದೆ, ಒಂದು ಚಿಕ್ಕದಾಗಿ ವಿಡಿಯೋ ಹಾಕಿದ್ದೆ, ನೋಡಿದ್ರಿ ತಾನೇ ನೀವು? ಚೆನ್ನಾಗಿತ್ತಾ? ಟೆಂಪಲ್ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಇದು ಪುಷ್ಪಾಲಂಕಾರ. ಸೊ ನಿಯರ್ ಬೈ ನಮ್ಮ ಮನೆ ಹತ್ರ ಇದ್ದಿದ್ದು ಟೆಂಪಲ್ಲು. ಸೊ ನಮ್ಮ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಿದ್ವಿ ಅಂತ ಒಂದು ವೀಡಿಯೋ ಕ್ಲಿಪ್ ಮಾಡಿ ಹಾಕಿದ್ದೆ. ವಿಡಿಯೋ ಸೆಟ್ ಮಾಡಿ ನಮ್ಮ ಹಸ್ಬೆಂಡ್ ಸೆಟ್ ಮಾಡಿದರು. ಹೀಗಿತ್ತು ನಮ್ಮದು. Happy Mahashivratri. Thank you so much. Please please, ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you so much. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇನ್ನೊಂದು ಸತಿ ಹೇಳ್ತೀನಿ, happy Mahashivratri. Thank you so much. Next ವೀಡಿಯೋಯಿಂದ ಬರ್ತೀನಿ ನಾಳೆ. ಬಾಯ್.